ಈಗ ಮೊನ್ನೆ ಏ- ಏನಾಗಿದೆ, ನಾವು ಇದು ತಡವಾಗಿದೆ ಏನಕ್ಕೆ, ಯಾಕಂದರೆ ನನ್ನ ಅವಧಿಯಲ್ಲಿ ಆ, ಚುನಾವಣೆ ಆಗಲೇಬೇಕು. There is no ಏನೋ ಟರ್ನಿಂಗ್ ಬ್ಯಾಕ್. ಇದು ನಾವು ಮಾಡ್ತಾ ಇರೋ ಅಂದರೆ ನಮ್ಮ ಅವ- ಅವಧಿ ಅಂದರೆ ನಮ್ಮ ಅವಧಿ ಮತ್ತು ನಾನು ಆರ್ ಡಿ ಪಿ ಆರ್ ಸಚಿವನಿದ್ದಾಗ ಚುನಾವಣೆ ನಡೆಸಿಲ್ಲ ಅಂದರೆ ಅದರಷ್ಟು ದೊಡ್ಡ ತಪ್ಪು ನನ್ನಿಂದ ಆ, ಅದ್ರ ಅದೇ ದೊಡ್ಡ ತಪ್ಪು ನಡೆಸಲಾರ್ದೆ. ಮೊದಲನೇದು ಡಿಲಿಮಿಟೇಷನ್ನಲ್ಲಿ ಸಮಸ್ಯೆ ಆಯಿತು. ಯಾವುದು ನಿಮ್ಮ ಮಲೆನಾಡು, ಕೂರ್ಗು ಮತ್ತು ಕೆಲವು ಆ, ಆ, ಕರಾವಳಿ ಪ್ರದೇಶದಲ್ಲಿ ಅದು ಸರಿಪಡಿಸೋಕ್ಕೆ ನಮಗೆ ಒಂದು ವರ್ಷ ಆಯಿತು. ಅದಾದಮೇಲೆ ಕೋರ್ಟ್ ಇನ್ನೂ ಸ್ವಲ್ಪ ಕ್ಲಾರಿಫಿಕೇಷನ್ ಕೇಳಿಸ್ತು, ಅದು ಎಲ್ಲ ಸರಿ ಆಯಿತು, ಮತ್ತು ನಾವು ಕೊಟ್ವಿ. ಅಷ್ಟರಲ್ಲಿ ಏನಾಗಿದೆ, ಕೆಲವು ಆ, ಗ್ರಾಮ ಪಂಚಾಯತಿಗಳು ಅರ್ಬನ್ ಬಾಡಿಗೆ ಬಂದುಬಿಟ್ಟಿದ್ವು ಹಿಂದಿನ ಸರ್ಕಾರದಲ್ಲೇ. ಅದ್ರದ್ದು ಡಿಲಿಮಿಟೇಷನನ್ನು ಗಣನೆಗೆ ತೊಗೊಂಡಿರಲಿಲ್ಲ ಆವಾಗ ನಾವು. ಸೊ ಅದು ಒಂದು ಸಮಸ್ಯೆ ಇರೋದ್ರಿಂದ ಅದನ್ನು ಸರಿಪಡಿಸಿದ್ದೀವಿ ಆಲ್ಮೋಸ್ಟ್. ಅದಾದಮೇಲೆ ರಿಸರ್ವೇಷನ್ ತಂದು we will do the election.
ಈ ಬ್ಯಾಲೆಟ್ ಬಾಕ್ಸ್ ಮುಂದಾದ್ರೆ ಮತ್ತಷ್ಟು ಲೇಟ್ ಆಗುತ್ತೆ ಅನ್ನೋದು.
ಏನಕ್ಕೆ ಲೇಟ್ ಆಗ್ತದೆ?
ಎಲೆಕ್ಷನ್.
ಆಗಲಿ ಸರ್, ಏನು ಏನು ಎಷ್ಟು ಲೇಟ್ ಆಗ್ತದೆ ಸರ್? ಮೂರು ದಿನಾನ, ನಾಲ್ಕು ದಿನಾನ, ಐದು? ನಮ್ಮ ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ಭವಿಷ್ಯದ ಬಗ್ಗೆ ಇದೆ. ಆಗಲಿ, ಏನಾಗುತ್ತೆ? ಅಮೇರಿಕಾನಲ್ಲಿ ಆಗಲ್ಲ, ಒಂದೊಂದು ತಿಂಗಳಾಗ್ತದೆ ಅಮೇರಿಕಾನಲ್ಲಿ, ಫ್ರಾನ್ಸು, ಜರ್ಮನಿ, ಏನಾಗುತ್ತೆ ಹೇಳಿ? ಮುಂಚೆ ಎಲ್ಲ ನಡೀತಿತ್ತಲ್ಲ.
ಇದು Asianet news network ಪ್ರಸ್ತುತಿ.